ಈಗ ಟ್ರೋಲ್ ಪೇಜಸ್ಸು ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ರಿ, ಅಂದರೆ ಆ ಪೇಜಸ್ಗಳು ನಿಮ್ಮ ಕಂಟೆಂಟ್ನ ಯೂಸ್ ಮಾಡಿಕೊಂಡು ಮುಂದುವರಿತಾ ಇದೆ ಅಂತ ಹೇಳ್ತೀರಾ?
ನಾನು ಎಲ್ಲ ಟ್ರೋಲ್ ಪೇಜಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತೇಳಿದ್ರೆ ಇವತ್ತು ಒಂದಷ್ಟು ಜನ ಇಲ್ಲಿ ಬದುಕಿದ್ದಾರೆ ಅಂತ ಹೇಳಿದ್ರೆ ಟ್ರೋಲ್ ಪೇಜಸ್ಸಿಂದನೇ ಕಾರಣ. ಇರೋದು ಡೈರೆಕ್ಟಾಗಿ ಹೇಳ್ತೀನಿ.
ಹ್ಮ್ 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 ಹ್ಮ್
ಕೆಲವ್ರು ಕಣ್ಮರೆನೇ ಆಗ್ಬಿಟ್ಟಿರ್ತಾರೆ, ಯಾರ್ಯಾರು ಏನೇನು ಮಾಡೋದಂತನೂ ಗೊತ್ತಿರಲ್ಲ.
ಹ್ಮ್ ಹ್ಮ್
ಅವ್ರನ್ನ ಬೆಳಕಿಗೆ ತೊಗೊಂಬರೋದೇ ಟ್ರೋಲ್ ಪೇಜಸ್ಸು. ಎಲ್ಲರೂ ಹೇಳ್ತಾರೆ, ಏ ಟ್ರೋಲ್ ಪೇಜಸ್ ಹಂಗೆ ಹಿಂಗೆ. ನಾನು ಹೇಳ್ತೀನಿ, ಅವರಿಂದನೇ ಪ್ಲಸ್ ಆಗ್ತಿರೋದು ಪ್ರತಿಯೊಬ್ಬರಿಗೂ. ಇವತ್ತು ಒಂದು ಸಿನಿಮಾ ಪ್ರಮೋಟ್ ಆಗ್ತಿದೆ, ಒಂದು ವ್ಯಕ್ತಿ ಇದ್ದಾರೆ ಅಂತ ತೋರಿಸ್ತಿದ್ದಾರೆ, ಅವ್ರು ಏನು ಮಾಡ್ತಿದ್ದಾರೆ ಅಂತ ಒಂದು ಪೋಟ್ರೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ಟ್ರೋಲ್ ಪೇಜಸ್ ಮಾತ್ರ ಕಾರಣ.
ಹ್ಮ್
ನೆಗೆಟಿವೋ ಪಾಸಿಟಿವೋ ಆದರೆ ಆ ಒಂದು ಫೋಟೋನ ಹೆಸರನ್ನ ಪ್ರಮೋಟ್ ಮಾಡ್ತಿದ್ದಾರಾ, ಅವ್ರಿಗೆ ಒಂದು ಪಬ್ಲಿಸಿಟಿ ಸಿಗ್ತಿದೆಯಾ, ಅದು ಖುಷಿ. ಎಲ್ಲ ಟ್ರೋಲ್ ಪೇಜಸ್ಗೆ ಒಂದು thanks ಹೇಳೋಕ್ಕೆ ಇಷ್ಟಪಡೋಣ ನಾವು.
ಪಬ್ಲಿಸಿಟಿ ನೆಗೆಟಿವ್ ಆದರೂ ಪಾಸಿಟಿವ್ ಆದರೂ ಪಬ್ಲಿಸಿಟಿ ಅಂತ ಒಂದು ಮಾತಿದೆ.
ಹೌದು.
ಈಗ ನಿಮಗೆ ಸಿಕ್ಕಿರುವಂತಹ ನೆಗೆಟಿವ್ ಪ್ರತಿಕ್ರಿಯೆ, ಟ್ರೋಲ್ಗಳು ನಿಮ್ಮನ್ನು ಯಾವತ್ತೂ ಕುಗ್ಸಿಲ್ವಾ ಅಥವಾ?
ಹಾಂ, ದೂರದಿಂದ ನೋಡೋಕ್ಕೂ ಹತ್ರದಿಂದ ನೋಡೋಕ್ಕೂ ಒಂದು ವ್ಯಕ್ತಿನ ಸಾಕಷ್ಟು ಡಿಫ್ರೆನ್ಸ್ ಇದೆ. ಒಂದಷ್ಟು ಜನ ಹತ್ರ ಬರ್ದಿರೋನೇ ರಕ್ಷಕ್ ಹಂಗೆ ಅಂತ ಅಂದ್ಕೊಂಡು ಸೈಲೆಂಟಾಗಿ ಕೂತ್ಕೊಂಡಿರೋರು ಇದ್ದಾರೆ. ಹಂಗಲ್ಲ ರಕ್ಷಕು ಅಂತ ಬಂದು ನನ್ನ ಮೀಟ್ ಮಾಡಿಬಿಟ್ಟು ರಕ್ಷಕ್ ಈ ಥರ ಇದನ್ನು ಅನ್ನೋದು ನನಗೆ ಹೇಳಿದ್ದಾರೆ ಮಾತು. ಅದಕ್ಕೋಸ್ಕರ ಎರಡು ಥರನೂ ಇರ್ತಾರೆ, ನಾವು ಅವ್ರನ್ನ ಡಿಫ್ರೆನ್ಷಿಯೇಟ್ ಮಾಡೋಕ್ಕಾಗಲ್ಲ. ತೊಂದರೆ ಇಲ್ಲ. ಅಂದರೆ ಅವ್ರವ್ರ ಒಂದು ರೀತಿಲಿ ಅವ್ರವ್ರು ಅರ್ಥ ಮಾಡ್ಕೊತಾರೆ. ಅರ್ಥ ಮಾಡ್ಕೊಳಕ್ಕೆ ನಾವು ತಪ್ಪು ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ಅವ್ರವ್ರ ಮೈಂಡ್ ಸೆಟ್ಸು, ಅವ್ರವ್ರ ವ್ಯಕ್ತಿತ್ವ, ಅದೇ ಅವ್ರು ಡಿಸೈಡ್ ಮಾಡ್ತಾರೆ ಅಷ್ಟೆ.
ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ, ನೀವು ತಾಯಿಯವರ ಪಾದಪೂಜೆ ಮಾಡಿರುವಂಥದ್ದು, ಅದ್ರ ಬಗ್ಗೆ ಹೇಳ್ಬೋದಾ?
ನನಗೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ಮನೇಲಿ ಪೂಜೆಸ್ ಮಾಡ್ತೀನಿ. ಅಂದರೆ ರೀಸೆಂಟಾಗಿ ಅಪ್ಪ ತೀರ್ಕೊಂಡಾಗಿಂದ ಕಂಟಿನ್ಯೂಸ್ ಬ್ಯಾಕ್ ಟು ಬ್ಯಾಕ್ ನಮ್ಮ ಮನೇಲಿ ಒಂದಲ್ಲ ಒಂದು ಬರೀ ಬ್ಯಾಡ್ ನ್ಯೂಸನ್ನೇ. ಅದಕ್ಕೋಸ್ಕರ ಸಡನ್ನಾಗಿ ಅನಿಸ್ತು ಮಾಡಿಸ್ಬೇಕು ಅಂತ ಒಂದು ಮನೇಲಿ ಹೋಮ ಮಾಡಿಸಿ, ಮಹದೇಶ್ವರನ ಭಜನೆ ಮಾಡಿಸಿ, ಆ ಪೂಜೆಯಲ್ಲಿ ಅಮ್ಮನಿಗೆ ಪಾದ ಪೂಜೆ ಮಾಡೋಂಥದ್ದು ಅದು ಎಲ್ಲರಿಗೂ ಸಿಗಲ್ಲ, ಅದು ನಮಗೆ ಸಿಕ್ಕಿದೆ. We are blessed.
ಅಂದರೆ ನೀವೇ ಇನಿಷಿಯಲ್ ತಗೊಂಡು ಮಾಡಿರುವಂಥದ್ದು, ಇನಿಷಿಯೇಟ್ ತಗೊಂಡು?
ಇಲ್ಲ, ಅದು ಅಂದರೆ ಆ ಪೂಜೆಯಲ್ಲಿ ಪ್ರೊಸೀಜರ್ಸ್ ಅದು ಒಂದು ತಾಯಿಗೆ ಪಾದ ಪೂಜೆ ಮಾಡಬೇಕು ಅಂತ ಅದು ಗುರೂಜಿ ಹೇಳ್ಕೊಟ್ರು, ಅದನ್ನು ಹಂಗೆ ಮಾಡಿದೆ ನಾನು.
ಬೆಟ್ಟಿಂಗ್ ಆ್ಯಪ್ ಪ್ರಚಾರದ ಬಗ್ಗೆ ನೀವು ಪ್ರಮೋಟ್ ಮಾಡಲ್ಲ ಅಂತ ಹೇಳಿದ್ದೀರಾ, ಏನು ಹೇಳ್ತೀರಾ?
ಹೌದು. ಅಂದರೆ ನನ್ನ ಇಷ್ಟಪಡೋ ಜನಕ್ಕೆ, ನನ್ನ ಫಾಲೋ ಮಾಡೋ ಜನಕ್ಕೆ, ಇಲ್ಲ ನನ್ನ ಇಷ್ಟಪಡದಿರೋ ಜನಕ್ಕೂ ಅಷ್ಟೇ, ಎಲ್ಲರಿಗೂ ಅಷ್ಟೇ, ನಾನು ತಪ್ಪು ದಾರಿಗೆ ಎಳೆದ್ಬಿಟ್ಟು ನೀವು ಜೂಜಾಡಿ, ನೀವು ಇಸ್ಪಿಟ್ಟಾಡಿ, ನೀವು ರೇಸ್ ಆಡಿ, ಮತ್ತೊಂದು ಆಡಿ ಅನ್ನೋಕ್ಕೆ ನಾನು ಯಾರೂ ಅಲ್ಲ. ಯಾಕೆ ಅಂದರೆ ಒಂದೊಂದು ರೂಪಾಯಿ ಇವತ್ತು ದುಡಿಯೋಕ್ಕೂ ತುಂಬ ಕಷ್ಟ ಇದೆ. ಅದನ್ನು ನಾನು ಅನುಭವಿಸಿದ್ದೀನಿ ಇವತ್ತು. ನಾನು 50 ರೂಪಾಯಿ ಇಲ್ದಿರೋ ಸಹ ನಾನು ಲೈಫಲ್ಲಿ ನೋಡ್ಕೊಂಬಂದಿದ್ದೀನಿ. ನಾನು ಆ ಆ್ಯಪ್ನ ಪ್ರಮೋಟ್ ಮಾಡಿಬಿಟ್ಟು ಅವ್ರು ಕೊಡೋ ಒಂದು ಅಷ್ಟು ಅಮೌಂಟ್ ನಾನು ಹಿಡ್ಕೊಂಡು ಎಷ್ಟು ದಿನ ಅಂತ ಜೀವನ ಮಾಡ್ಬೋದು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.